ನಮಸ್ಕಾರ ಸ್ನೇಹಿತರೆ, saraswati Prabha ಯೂಟ್ಯೂಬ್ ಚಾನಲಿನ ಸರಸ್ವತಿ ಪ್ರಭಾ ಭಜನೋತ್ಸವ 2025ಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು ಸರಸ್ವತಿ ಪಾಂಡುರಂಗ kamat malpe ಇವರ ಇವನ ಪಿಡಕೊಂಡು ಪೋಗೆಲೋ ಜೋಗಿ ಭಜನಾ ವಿಡಿಯೋವನ್ನು ಭಜನೋತ್ಸವದ 18ನೇ ವಿಡಿಯೋವನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಇವರ ಭಜನೆಯನ್ನು ಆಲಿಸಿರಿ, ಮೆಚ್ಚುಗೆ ಆದರೆ ಲೈಕ್ ಶೇರ್ ಮಾಡಿರಿ, ಕಾಮೆಂಟನ್ನು ಹಾಕಿ ಕಲಾವಿದರನ್ನು ಪ್ರೋತ್ಸಾಹಿಸಬಹುದು. ಅದಕ್ಕಿಂತ ಮೊದಲು ತಾವಿನ್ನೂ saraswatiprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಬನ್ನಿ ಈಗ ಸರಸ್ವತಿ ಪಾಂಡುರಂಗ kamat malpe ಇವರ ಭಜನೆಯನ್ನು ಆಲಿಸೋಣ.
ಇವನ ಪಿಡಕೊಂಡು ಹೋಗೆಲು ಜೋಗಿ, ಇವನ ಮಾತು ಕೇಳದೆ ಪುಂಡನಾದ. ಇವನ ಪಿಡಕೊಂಡು ಹೋಗೆಲು ಜೋಗಿ, ಇವನ ಮಾತು ಕೇಳದೆ ಪುಂಡನಾದ. ಆಡುತ್ತಾಡುತ್ತ ಹೋಗಿ ನೀರೊಳು ಮುಳುಗಿದ, ಆಡುತ್ತಾಡುತ್ತ ಹೋಗಿ ನೀರೊಳು ಮುಳುಗಿದ, ಬೇಡವೆಂದರೆ ಬೆಟ್ಟ ಬೆನ್ನಲಿ ಪೋತ್ತ, ಓಡುತ್ತೋಡುತ್ತ ಹೋಗಿ ದಾರುಣಿ ನಗೆಯಿದ, ಹಿಡಿಯ ಹೋದರೆ ಬಾಯ ತೆರೆದು ವಂದಿಸಿದ. ಇವನಮ್ಮ ಮಾತು ಕೇಳದೆ ಪುಂಡನಾದ. ಇವನ ಪಿಡಕೊಂಡು ಹೋಗೆಲು ಜೋಗಿ, ಇವನಮ್ಮ ಮಾತು ಕೇಳದೆ ಪುಂಡನಾದ. ಹುಲ್ಲಲಿ ಬ್ರಾಹ್ಮಣನ ಕಣ್ಣು ತಿವಿದ ಬುದ್ಧಿ, ಹುಲ್ಲಲಿ ಬ್ರಾಹ್ಮಣನ ಕಣ್ಣು ತಿವಿದ ಬುದ್ಧಿ, ಅಲ್ಲವೆಂದರೆ ಕೈಲಿ ಕೊಡಲಿಯ ಪಿಡಿದ, ಬಿಲ್ಲು ಹಿಡಿದು ರಾಕ್ಷಸರನು ಸವರಿದ, ಬಿಲ್ಲು ಹಿಡಿದು ರಾಕ್ಷಸರನು ಸವರಿದ, ಬಲ್ಲಿದ ಮಾವನ ಶಿರವನೆ ತರಿದ. ಇವನಮ್ಮ ಮಾತು ಕೇಳದೆ ಪುಂಡನಾದ. ಇವನ ಪಿಡಕೊಂಡು ಹೋಗೆಲು ಜೋಗಿ, ಇವನಮ್ಮ ಮಾತು ಕೇಳದೆ ಪುಂಡನಾದ. ಬೆತ್ತಲೆ ಕುದುರೆಯ ಹತ್ತಬೇಡೆಂದರೆ, ಬೆತ್ತಲೆ ಕುದುರೆಯ ಹತ್ತಬೇಡೆಂದರೆ, ಹತ್ತಿದನೋ ಇವ ಛಲದಿಂದ. ಭಕ್ತವತ್ಸಲ ಸಿರಿ ಪುರಂದರ ವಿಠಲ, ಭಕ್ತವತ್ಸಲ ಸಿರಿ ಪುರಂದರ ವಿಠಲನ ಎತ್ತಲಾದರೂ ಕೊಂಡು ಹೋಗೆಲು ಜೋಗಿ, ಇವನಮ್ಮ ಮಾತು ಕೇಳದೆ ಪುಂಡನಾದ. ಇವನ ಪಿಡಕೊಂಡು, ಇವನ ಪಿಡಕೊಂಡು ಹೋಗೆಲು ಜೋಗಿ, ಇವನಮ್ಮ ಮಾತು ಕೇಳದೆ ಪುಂಡನಾದ. ಇವನಮ್ಮ ಮಾತು ಕೇಳದೆ ಪುಂಡನಾದ.